मेरी लाइफ का सबसे हाईएस्ट पॉइंट है मेरे करियर में माननीय प्रधानमंत्री जी के साथ बैठ के फिल्म देखना।
I think, as Vikrant said, this is a high point in my career as well.
ವಿವಾದಿತ ಗೋಧ್ರಾ ಹತ್ಯಾಕಾಂಡದ ವಿಷಯವನ್ನಿಟ್ಕೊಂಡು the Sabarmati report cinema ಮಾಡಲಾಗಿದೆ. ಡಿಸೆಂಬರ್ ಎರಡನೇ ತಾರೀಕು ಮೋದಿಯವರು ಈ ಸಿನಿಮಾವನ್ನ ನೋಡಿದ್ದಾರೆ. ನಂತರ ಸೋಷಿಯಲ್ ಮೀಡಿಯಾ ಮೂಲಕ ಚಿತ್ರತಂಡಕ್ಕೆ ಬಹುಪರಾಕ್ ಹೇಳಿದ್ದಾರೆ. Bollywood ನಟ Vikrant Massey ಪ್ರಮುಖ ಪಾತ್ರದಲ್ಲಿ ನಟಿಸಿರೋ the Sabarmati report ಸಿನಿಮಾವನ್ನ ಮೋದಿಯವರು ನೋಡಿದ್ದಾರೆ. ಸಂಸತ್ ಭವನದ ಬಾಲಯೋಗಿ ಸಭಾಂಗಣದಲ್ಲಿ ಈ ಸಿನಿಮಾವನ್ನ ನೋಡಿದ್ರು. ಅವರ ಜೊತೆ ಅನೇಕ ಸಚಿವರು, ಸಂಸದರು ಹಾಗೆ ಚಿತ್ರತಂಡದವರು ಕೂಡ ಭಾಗಿಯಾಗಿದ್ರು. ಸಿನಿಮಾ ನೋಡಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ನರೇಂದ್ರ ಮೋದಿ ಅವರು the Sabarmati report ಚಿತ್ರತಂಡಕ್ಕೆ ಭೇಷ್ ಅಂತ ಹೇಳಿದ್ದಾರೆ. ಧೀರಜ್ ಅವರು the Sabarmati report ಸಿನಿಮಾಗೆ ನಿರ್ದೇಶನ ಮಾಡಿದ್ದಾರೆ. Ektha Kapoor, ಶೋಭಾ ಕಪೂರ್, ಅಮೂಲ್ ವಿ, ಅನ್ಶುಲ್ ಮೋಹನ್ ಅವರು ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. Vikrant Massey, ರಾಶಿ ಖನ್ನಾ, ರಿಧಿ ಢೋಗ್ರಾ, ಬರ್ಖಾ ಸಿಂಗ್ ಮುಂತಾದವರು ಆಕ್ಟ್ ಮಾಡಿದ್ದಾರೆ. ಈ ಚಿತ್ರತಂಡದ ಪ್ರಯತ್ನವನ್ನ ಮೋದಿ ಹೊಗಳಿದ್ದಾರೆ. ಸಿನಿಮಾ ನೋಡಿದ ಮೇಲೆ ಮೋದಿ ಅವರು ಕೆಲವು ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಎನ್ಡಿಎ ಸಂಸದರ ಜೊತೆ ಸೇರ್ಕೊಂಡು the Sabarmati report ಸಿನಿಮಾವನ್ನ ನೋಡಿದೆ. ಚಿತ್ರತಂಡದ ಪ್ರಯತ್ನಕ್ಕೆ ನಾನು ಮೆಚ್ಚುಗೆಯನ್ನ ಸೂಚಿಸ್ತೀನಿ ಅಂತ ಪೋಸ್ಟ್ ಮಾಡಿದ್ದಾರೆ. ಹಾಗೆ ಅವರಿಂದ ಈ ಹೊಗಳಿಕೆ ಸಿಕ್ಕಿದ್ದಕ್ಕೆ the Sabarmati report ಚಿತ್ರತಂಡದವರಿಗೂ ತುಂಬಾ ಖುಷಿಯಾಗಿದೆ. ನರೇಂದ್ರ ಮೋದಿ ಅವರ ಜೊತೆ ಅಮಿತ್ ಶಾ, ರಾಜನಾಥ್ ಸಿಂಗ್, ಜೆಪಿ ನಡ್ಡಾ ಕೂಡ ಸಿನಿಮಾ ನೋಡಿದ್ದಾರೆ. ಚಿತ್ರತಂಡದವರಾದ Vikrant Massey, Ektha Kapoor, ರಿದ್ಧಿ ಡೋಗ್ರಾ, ಧೀರಜ್ ಮುಂತಾದವರು ಕೂಡ ಮೋದಿ ಜೊತೆ ಕೂತ್ಕೊಂಡು ಈ ಸಿನಿಮಾ ನೋಡಿದ್ದಾರೆ. ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ Vikrant Massey, ಇದು ತುಂಬಾ ವಿಭಿನ್ನವಾದ ಅನುಭವ ಹಾಗೆ ಖುಷಿ ಕೊಟ್ಟಿದೆ. ಇದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಾಗ್ತಾ ಇಲ್ಲ. ಹಾಗೆ ಮೋದಿ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ದು ನನ್ನ ವೃತ್ತಿ ಜೀವನದ ಉತ್ತುಂಗ ಕ್ಷಣ ಅಂತ ಹೇಳ್ಕೊಂಡಿದ್ದಾರೆ. The Sabarmati report cinema release ಆದಾಗ ಕೂಡ ಮೋದಿ ಅವರು ಟ್ವೀಟ್ ಮಾಡಿದ್ರು. ಜನಸಾಮಾನ್ಯರು ನೋಡೋ ರೀತಿಯಲ್ಲಿ ಸತ್ಯ ಹೊರಗಡೆ ಬರ್ತಾ ಇರೋದು ಒಳ್ಳೆ ವಿಷಯ. ಕ್ಷಣಿಕ ಕಾಲದ ತನಕ ಮಾತ್ರ ಸುಳ್ಳಿನ ನಿರೂಪಣೆ ಇರಬಹುದು, ಆದ್ರೆ ಫೈನಲಿ ಸತ್ಯ ಹೊರಗಡೆ ಬರುತ್ತೆ ಅಂತ ಪೋಸ್ಟ್ ಮಾಡಿದ್ರು. ಎರಡ್ ಸಾವಿರದ ಎರಡರ ಫೆಬ್ರವರಿ ಇಪ್ಪತ್ತೇಳರಂದು ನಡೆದ ಗೋಧ್ರಾ ರೈಲು ದುರಂತದ ಘಟನೆಯನ್ನ ಆಧರಿಸಿ the Sabarmati report cinema ಮೂಡಿಬಂದಿದೆ. ಅನೇಕ ರಾಜ್ಯಗಳಲ್ಲಿ ಈ ಸಿನಿಮಾಗೆ ತೆರಿಗೆ ವಿನಾಯಿತಿ ಕೂಡ ಕೊಡಲಾಗಿದೆ.
तो मैं शायद बयान नहीं कर पाऊंगा क्योंकि अभी भी एक एक अलग ही नर्वसनेस है, खुशी है एक्चुअली कि इन सब के साथ बैठ के फिल्म देखने का मौका मिला। जैसे मैं पहले से कह रहा हूँ, आज भी दोबारा कहना चाहूँगा देश की जनता से आपके माध्यम से कि प्लीज़ जाएं अपने सिनेमाघरों में, The Sabarmati Report को देखें, अपना प्यार दें। और ये मेरे ख्याल से पर्सनली अगर आप मुझसे पूछें तो मेरी लाइफ का सबसे हाईएस्ट पॉइंट है मेरे करियर में, माननीय प्रधानमंत्री जी के साथ बैठ के फिल्म देखना।
देखिए, मुझे बहुत खुशी हुई जब फिल्म साइन करी थी तो बिल्कुल ये एक्सपेक्ट नहीं किया था कि आ, हमारे प्रधानमंत्री जी इस फिल्म को इतना सपोर्ट करेंगे। पहले उन्होंने थ्रू अ ट्वीट सपोर्ट किया और आज उन्होंने अपने आ, इतने मुश्किल स्केड्यूल से टाइम निकाल के हमारी फिल्म देखी और उन्होंने हमें ये भी बताया कि ये पहली फिल्म है जो उन्होंने देखी है प्रधानमंत्री बनने के बाद। तो I think as Vikrant said, this is a high point in my career as well and I hope जैसे प्रधानमंत्री जी को भी अच्छी लगी और सारे मिनिस्टर्स को अच्छी लगी, I hope आप सब जो ये देख रहे हैं प्लीज़ ये सिनेमा घरों में जाकर ये फिल्म देखें। बहुत ज़रूरी है कि हम अपनी हिस्ट्री के बारे में जानें और बहुत खुशी है आज और थोड़ी नर्वसनेस भी है, लेकिन खुशी ज़्यादा है। Thank you.